ಪುಸ್ತಕ ಓದುವುದು. ಒಮ್ಮೆ ಸುಮಾರು 75 ವರ್ಷ ವಯಸ್ಸಿನ ಹಿರಿಯರು ವಾಯುವಿಹಾರಕ್ಕೆಂದು ವಾಕಿಂಗ್ ಹೊರಟಿದ್ದರು. ಒಂದು ಮನೆಯ ಮುಂದೆ ಚಿಕ್ಕ ಹುಡುಗನೊಬ್ಬ ಪುಸ್ತಕ ಓದುತ್ತಾ ಕುಳಿತಿದ್ದ. ಹಿರಿಯರು ನೋಡಿದರು. 5 ನಿಮಿಷವಾದರೂ ಆ ಹುಡುಗ ಪುಸ್ತಕದಲ್ಲಿ ಮಗ್ನನಾಗಿದ್ದ. ಹಿರಿಯರು ಮನೆಯ ಗೇಟಿನ ಸಮೀಪ ಹೋದರು. ಅಲ್ಲೇ ಹುಡುಗನಿಂದ ಸ್ವಲ್ಪ ದೂರ ಆ ಹುಡುಗನ ತಾಯಿ ಪುಸ್ತಕ ಓದುತ್ತಾ ಕುಳಿತಿದ್ದಳು. ಹಿರಿಯರಿಗೆ ಖುಷಿಯಾಯಿತು. ಆ ಹುಡುಗನನ್ನು ನೋಡಿ ನಗುತ್ತಾ, ಪುಟ್ಟ, ಪುಸ್ತಕ ಓದುತ್ತಾ ಇದ್ದೀಯಾ, ಸಂತೋಷ ಎಂದು ಆ ಹುಡುಗನ ತಾಯಿಗೆ, ತಂಗಿ, ನೀನು ಮಗನಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದೀಯೇ, ಪುಸ್ತಕ ಓದುತ್ತಾ ಇದ್ದಾನೆ ಎಂದರು. ಮಹಿಳೆ ಹೇಳಿದರು, ಅದೇನು ವಿಶೇಷ ಸರ್, ನಾನು ನನ್ನ ಮನೆಯವರು ಪುಸ್ತಕ ಓದುತ್ತೇವೆ, ಅವನು ಅದನ್ನು ನೋಡಿ ಕಲಿತಿದ್ದಾನೆ, ಓದುತ್ತಾ ಇರ್ತಾನೆ. ಆಗ ಹಿರಿಯರು ಹೇಳಿದರು, ಅದೇ ನನಗೆ ಸಂತೋಷವಾಗಲು ಕಾರಣ ಅಮ್ಮ. ನಾವು ಚಿಕ್ಕವರಿದ್ದಾಗ ಹಲವು ಪುಸ್ತಕಗಳನ್ನು ಓದುತ್ತಿದ್ದೆವು. ಒಳ್ಳೆಯ ಕಾದಂಬರಿಗಳು, ಒಳ್ಳೆಯ ಸಾಹಿತಿಗಳ ಪುಸ್ತಕಗಳು, ರಾಮಾಯಣ, ಮಹಾಭಾರತ, ಹೀಗೆ. ಈಗ ಮಕ್ಕಳು ಪುಸ್ತಕ ಓದುವುದೇ ಇಲ್ಲ. ಯಾರನ್ನು ಯಾವಾಗ ನೋಡಿದರೂ ಮೊಬೈಲ್ ಮೊಬೈಲ್, ಅದರಲ್ಲೂ ಅನಗತ್ಯವಾದುದನ್ನೇ ನೋಡುತ್ತಾ ಇರುವವರೇ ಜಾಸ್ತಿ. ಪಾಲಕರಾದವರು ಹೇಳುವುದೂ ಇಲ್ಲ ಅದನ್ನು. ಮೊಬೈಲ್ ಎಷ್ಟು ಅವಶ್ಯವೋ ಅಷ್ಟು ಉಪಯೋಗ ಮಾಡಿದರೆ ಮಕ್ಕಳಿಗೂ ಅದೇ ಸಂಸ್ಕಾರ ಬೆಳೆಯುತ್ತದೆ. ಪುಸ್ತಕ ಓದುವ ಹವ್ಯಾಸ ಮಕ್ಕಳಲ್ಲಿ ಬೆಳೆಸಬೇಕು. ಬೆಳೆಸಬೇಕಾಗಿದ್ದರೆ ನಾವು ಪುಸ್ತಕ ಓದಬೇಕು, ತಂದೆ ತಾಯಿ ಪುಸ್ತಕ ಓದಬೇಕು. ಅದನ್ನು ನೋಡಿ ಮಕ್ಕಳು ಕಲಿತಾರೆ. ಇಷ್ಟು ಹಿರಿಯರು ಹೇಳಿದಾಗ ಆ ಮಹಿಳೆಗೂ ಸಂತೋಷವಾಯಿತು. ಹಿರಿಯರು, ಇಂದಿನ ವಾಕಿಂಗ್ ನನಗೆ ಬಹಳ ಖುಷಿ ಕೊಟ್ಟಿತು ಎನ್ನುತ್ತಾ ತನ್ನ ಮನೆಯ ದಾರಿ ಹಿಡಿದರು. VN Bhagwat, Barballi.